ಮಗದೊಮ್ಮೆ ಇವಿಎಂ ಕೈಕೊಟ್ಟಿದೆ. ಆದ್ರೆ ಶಿವಮೊಗ್ಗ ಜಿಲ್ಲೆಯ ಸೊರಬದ ಹೊರಬೈಲು ಮತಗಟ್ಟೆಯಲ್ಲಿ ಇವಿಎಂ ದೋಷ ಕಂಡು ಬಂದಿದೆ. ಮತದಾನ ಸ್ಟಾರ್ಟ್ ಆಗಿ 2 ಗಂಟೆ ಆಯಿತು. ಬೆಳಗ್ಗೆ 7 ಗಂಟೆಯಿಂದ ಮತದಾನಕ್ಕಾಗಿ ಸರತಿ ಸಾಲಿನಲ್ಲಿ ಕ್ಯೂ ನೋಡಿ ಎಷ್ಟಿದೆ ಅಂತ ಹೇಳಿ ಬೆಳ್ಳಂಬೆಳಗ್ಗೆ ಓಟ್ ಹಾಕಿ ಹೋಗೋಣ ಅಂತ ಹೇಳಿ ಜನ ಕೂಡ ಬಂದಿದ್ದಾರೆ. ಆದ್ರೆ ಅಲ್ಲಿ ಇವಿಎಂ ಮಷಿನ್ ಕೈಕೊಟ್ಟಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಓಕೆ, ಬಳ್ಳಾರಿಯಿಂದ ನಮ್ಮ ಜೊತೆಗೆ ನಮ್ಮ ಸಹೋದ್ಯೋಗಿ ವೀರೇಶ್ ದಾನಿ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ವೀರೇಶ್, ಸದ್ಯಕ್ಕೆ ಹೇಗೆ ನಡೀತಾ ಇದೆ? ತುಂಬಾ ಜೋರಾಗಿದೆಯಾ ಮತದಾನ ಪ್ರಕ್ರಿಯೆ, ಇಲ್ಲ ಬಿಸಿಲು ಅದು ಇದು ಅನ್ಕೊಂಡು ಕಾಯ್ತಾ ಇದ್ದಾರ?
ಅರುಣ್, ತಾವು ಹೇಳಿದ ಹಾಗೆ ಬಳ್ಳಾರಿಯಲ್ಲಿ ಬಿಸಿಲು, ಅತಿ ಹೆಚ್ಚು ಬಿಸಿಲು. ಹೀಗಾಗಿನೇ ಬಳ್ಳಾರಿ ಮತದಾರರು ಬೆಳಗ್ಗೆಯಿಂದನೇ ಬೆಳಗ್ಗೆ 7 ಗಂಟೆಗೆ ಮುಂಚಿತವಾಗಿನೇ ಮತದಾನ ಕೇಂದ್ರಕ್ಕೆ ಆಗಮಿಸಿ ಕ್ಯೂ ನಿಂತ್ಕೊಂಡಿದ್ರು. ಇಲ್ಲಿವರೆಗೂ ಸಹ ಮತದಾರರು ಸಾಕಷ್ಟು ಉತ್ಸುಕತೆಯಿಂದನೇ ಮತದಾನವನ್ನ ಮಾಡ್ತಾ ಇದ್ದಾರೆ. ಆದ್ರೆ 11 ಗಂಟೆಗೆ ನಂತರ ಸಾಕಷ್ಟು ಬಿಸಿಲು ಹೆಚ್ಚಾಗುವ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೂ ಸಹ ಜನ ಓಡಾಡೋದು ತುಂಬಾನೇ ಕಡಿಮೆ. ಹೀಗಾಗಿ ಮತ್ತೆ ಸಾಯಂಕಾಲಕ್ಕೆ ಹೆಚ್ಚಾಗುವಂತ ಸಾಧ್ಯತೆಗಳಿವೆ. ಬೆಳಗ್ಗಿನ ನಾವು ಮತದಾನವನ್ನು ನೋಡಿದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಉತ್ಸುಕತೆಯಿಂದನೇ ಮತದಾರರು ಬಂದು ಮತವನ್ನು ಚಲಾವಣೆ ಮಾಡ್ತಾ ಇದ್ದಾರೆ. 3 ಕಡೆ ಇವಿಎಂ ಮಷಿನ್ಗಳು ಪ್ರಾಬ್ಲಮ್ ಆಗಿವೆ. ಅಲ್ಲೂ ಸಹ ಅಧಿಕಾರಿಗಳು ಆ ಇವಿಎಂ ಮಷಿನ್ಗಳನ್ನ ಬದಲಾವಣೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅರುಣ್,
ಓಕೆ, ಬೈ ಎಲೆಕ್ಷನ್ ಅಲ್ಲಿ ಇದ್ದಂತಹ ಪ್ರಚಾರದ ಅಬ್ಬರದ ಕಾವು ಈ ಬಾರಿ ಇರಲಿಲ್ಲ. ಆದ್ರೆ ಮತದಾರರು ಏನ್ ಹೇಳ್ತಾರೆ ಅಂದ್ರೆ ಅಷ್ಟೇ ಪ್ರಮಾಣದಲ್ಲಿ ಬಂದು ವೋಟ್ ಹಾಕ್ತಿದ್ದಾರಾ?
ಖಂಡಿತವಾಗಿಯೂ ಸಭಾ, ಬೈ ಎಲೆಕ್ಷನ್ ನಲ್ಲಿ ನಾವು ಸಾಕಷ್ಟು ಅಬ್ಬರ ಮತ್ತು ಆರೋಪ ಪ್ರತ್ಯಾರೋಪಗಳನ್ನ ನೋಡಿದ್ವಿ. ನೇರವಾಗಿ ಚುನಾವಣೆ ಡಿಕೆ ಶಿವಕುಮಾರ್ ಮತ್ತು ರಾಮುಲು ಅನ್ನೋರ ಮಧ್ಯೆನೇ ನಡೆಯುವ ನಿಟ್ಟಿನಲ್ಲಿ ಅವತ್ತು ಆರೋಪ ಪ್ರತ್ಯಾರೋಪಗಳು ಕಂಡು ಬಂದಿದ್ವು. ಕನಕಪುರದ ಗೌಡ್ರು, ಬಳ್ಳಾರಿಯ ನಾಯಕರು ಅನ್ನೋ ಒಂದು ಮಾತುಗಳು ಕೇಳು ಸಹ ಬಂದಿದ್ವು. ಕೌರವರು ಪಾಂಡವರು ಅನ್ನೋ ಒಂದು ಆರೋಪಗಳು ಸಹ ಬಂದಿದ್ವು. ಆದ್ರೆ ಈ ಬಾರಿ ಅಷ್ಟೊಂದು ರೋಷಾವೇಶವಾಗಿ ಯಾರೂ ಸಹ ಚುನಾವಣೆಯ ಪ್ರಚಾರದಲ್ಲಿ ಆ ರೀತಿ ಆರೋಪಗಳನ್ನ ಪ್ರತ್ಯಾರೋಪಗಳನ್ನ ಮಾಡಲಿಲ್ಲ. ಹೀಗಾಗಿ ಸಾಕಷ್ಟು ಸೈಲೆಂಟ್ ಆಗಿ, ಅಂದ್ರೆ ಇಬ್ಬರು ಸಹ ಕಾಂಗ್ರೆಸ್ ಮತ್ತು ಬಿಜೆಪಿ ಸಾಕಷ್ಟು ಸೈಲೆಂಟ್ ಆಗಿನೇ ಪ್ರಚಾರವನ್ನ ಮಾಡಿ ಮತದಾರರ ಮನವನ್ನ ಸೆಳೆಯುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದ್ರೆ ಮತದಾರರು ಯಾರ ಕಡೆ ಇದ್ದಾರೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ ಅಂತ ಹೇಳ್ಬೋದು ಸಭಾ.
ಓಕೆ, ಹಾಗೆ ಸಂಪರ್ಕದಲ್ಲಿ ಇನ್ನೊಂದು ಕಡೆ janardhan reddy ಅವರು ವೋಟ್ ಹಾಕಕ್ಕಂತೂ ಬಳ್ಳಾರಿಗೆ ಬರಕ್ ಆಗಲ್ಲ. ಸುಪ್ರೀಂ ಕೋರ್ಟ್ ಬಳ್ಳಾರಿಗೆ ಹೋಗದೆ ಇರೋ ರೀತಿಯಲ್ಲಿ ನಿಷೇಧವನ್ನ ಹೇರಿದೆ. ಮಗದೊಂದು ಕಡೆ ಗದಗ್ನಲ್ಲಿ ಅವರು ಮತದಾನವನ್ನ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಬಟ್ ಅವರ ಕೇಳ್ಕೊಂಡಂತ ಅರ್ಜಿ ಕೂಡ ತಿರಸ್ಕಾರವನ್ನ ಮಾಡಿದೆ ಚುನಾವಣಾ ಆಯೋಗ. ಸೊ ಹಾಗಾಗಿ ಮತದಾನದ ಹಕ್ಕನ್ನೇ ಈಗ janardhan reddy ಅವರು ಕಳ್ಕೊಂಡಿದ್ದಾರೆ ಈ ಚುನಾವಣೆಯಲ್ಲಿ. ಹಾಗಾಗಿ ಏನಾಗುತ್ತೆ ಏನಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಬಟ್ ವೀರೇಶ್ ದಾನಿ, ಈಗ janardhan reddy ಅವ್ರ ಕತೆ ಏನು ಅಂತ? ಮತದಾನ ಮಾಡೋದು ನಮ್ಮ ಹಕ್ಕು, ಈಗ ಬಳ್ಳಾರಿಗೆ ಬರೋಕ್ ಕೂಡ ಅವರಿಗೆ ಅವಕಾಶ ಇಲ್ಲ, ಗದಗ್ನಲ್ಲಿ ಅವ್ರಿಗೆ ಕೊಡೋಕ್ಕೂ ಕೂಡ ಆಗ್ಲಿಲ್ಲ, ಅರ್ಜಿ ತಿರಸ್ಕಾರವಾಯ್ತು, ಏನ್ ಕತೆ ಅಂತ ಈಗ?
ಹೌದು ಅರುಣ್, ನಾನು ಬಳ್ಳಾರಿಗೆ ಬಂದು 8 ವರ್ಷ ಆಗ್ತಾ ಬಂತು. janardhan reddy ಅವರು ಬಂದು ಒಂದೇ ಬಾರಿ ಮತದಾನವನ್ನ ಮಾಡಿರುವಂತದ್ದು ನಾನಂತೂ ನೋಡಿಲ್ಲ ಅರುಣ್. ಅವರು ಬಳ್ಳಾರಿಯಲ್ಲಿ ಮತದಾನಕ್ಕೆ ಅವರಿಗೆ ಅವಕಾಶ ಇದೆ, ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಅನುಮತಿಯನ್ನ ಪಡೆದುಕೊಂಡು ಬಳ್ಳಾರಿ ಪ್ರವೇಶವನ್ನ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಅವರು ಈ ಬಾರಿ ಗದಗ್ನಲ್ಲಿ ಮತದಾನ ಮಾಡೋಣ, ಅಲ್ಲಿ ನನ್ನ ಮತವನ್ನ ವರ್ಗಾವಣೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ರಾಮುಲು ಅವರ ನಿವಾಸ ಏನು ಗದಗ್ನಲ್ಲಿರ್ತಕ್ಕಂಥ ರಾಮುಲು ಅವರ ನಿವಾಸವನ್ನ ಅಡ್ರೆಸ್ ಅನ್ನ ಕೊಟ್ಟು ಅವರು ಮತವನ್ನ ವರ್ಗಾವಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅಧಿಕಾರಿಗಳಿಗೆ ರಾಮುಲು ಅವರ ಮನೆಯಲ್ಲಿ ಇರ್ತಕ್ಕಂಥ ರೆಂಟ್ ಅಗ್ರಿಮೆಂಟ್ ಅನ್ನು ಕೊಡದೆ ಹಿನ್ನೆಲೆಯಲ್ಲಿ ಅವರ ಮತ ಅಲ್ಲಿಗೆ ವರ್ಗಾವಣೆ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಅವರು ಗದಗ್ನಲ್ಲೂ ಸಹ ಮತದಾನಕ್ಕೆ ಅವರಿಗೆ ಅವಕಾಶ ಸಿಗಲಿಲ್ಲ. ಬಳ್ಳಾರಿಗೆ ಬರಲಿಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ನೀಡುತ್ತಿಲ್ಲ. ಹೀಗಾಗಿ janardhan reddy ಅವರಿಗೆ ಮತದಾನ ಮಾಡಲಿಕ್ಕೆ ಈ ಸಾರಿ ಖಂಡಿತವಾಗೂ ಆಗಲ್ಲ. ಆದ್ರೆ janardhan reddy ಅವರ ಪುತ್ರ ಕಿರೀಟಿ ಏನಿದ್ದಾರೆ ಅವರು ಈ ಸಾರಿ ಮೊದಲ ಬಾರಿಗೆ ಮತದಾನ ಮಾಡುವಂತ ಅವಕಾಶವನ್ನ ಪಡೆದುಕೊಂಡಿದ್ದಾರೆ ಅರುಣ್.
ಬಟ್ ಎಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾ ಇದ್ದಂತ janardhan reddy ಅವರು ಮದುವೆಗೋಸ್ಕರನೇ ಕೇಳಿದಂಥವ್ರು ಪರ್ಮಿಷನ್ ಅನ್ನ ವೋಟ್ ಮಾಡೋಕ್ ಕೇಳಕ್ ಯಾಕಾಗ್ಲಿಲ್ಲ ಅಂತ ಅವಕಾಶ ಏನಾದ್ರೂ ಇದೆಯಾ? ಅಥವಾ ಅವರ ವಕೀಲರು ಇವತ್ತೇನಾದ್ರೂ ನಿರ್ಧಾರ ಮಾಡಿದಾರ ವೋಟ್ ಮಾಡಿ ಬರೋಕ್ ನಮಗೊಂದಿಷ್ಟು ಪರ್ಮಿಷನ್ ಕೊಡಿ ಅಂತ ಹೇಳಿ? ಚಾನ್ಸಸ್ ಇದೆಯಾ?
ಅರುಣ್, ಅವರು ನ್ಯಾಯಾಲಯದಲ್ಲಿ ನಾನು ಮತದಾನಕ್ಕೆ ಅವಕಾಶ ಕೊಡಿ ಅಂತ ಹೇಳಿದ್ರೆ ಅದು ಸಂವಿಧಾನಬದ್ಧ ಹಕ್ಕಾಗಿರೋದ್ರಿಂದ ಅವರಿಗೆ ಮತದಾನಕ್ಕೆ ಅವಕಾಶ ಸಿಗಬಹುದಾಗಿತ್ತು. ಆದ್ರೆ janardhan reddy ಅವರು ಬಳ್ಳಾರಿಯಲ್ಲಿರ್ತಕ್ಕಂಥ ತಮ್ಮ ಮತದಾನದ ಹಕ್ಕನ್ನು ಅವರು ಗದಗಿಗೆ ವರ್ಗಾವಣೆ ಮಾಡಲಿಕ್ಕೆ ಮುಂದಾದ್ರು. ಹೀಗಾಗಿ ಗದಗ್ನಲ್ಲಿ ಅವರಿಗೆ ಕೊನೆ ಕ್ಷಣದಲ್ಲಿ ಅವರಿಗೆ ಮತಪಟ್ಟಿಯಲ್ಲಿ ಅವರ ಹೆಸರು ಸೇರ್ಪಡೆ ಆಗಲಿಲ್ಲ. ಆಗ್ಲೂ ಸಹ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವೇಳೆ ಅವರು ಅನುಮತಿಯನ್ನ ಕೇಳಿದ್ರೆ ಬಹುತೇಕವಾಗಿ ಅವರಿಗೆ ಅನುಮತಿ ಸಿಗಬಹುದಿತ್ತೇನೋ. ಆದ್ರೆ ಆ ನಿಟ್ಟಿನಲ್ಲಿ janardhan reddy ಅವರು ಅನುಮತಿಯನ್ನ ಕೇಳಿಲ್ಲ ಅರುಣ್.
ಅಲ್ಲ, ಇವತ್ತು ಅವಕಾಶ ಇದೆ ಸಂಜೆವರೆಗೂ ಕೂಡ. ಇಮಿಡಿಯೇಟ್ ಆಗಿ ಒಂದು ಅಪೀಲ್ ಅನ್ನ ಹಾಕೊಂಡ್ರೆ ಸಿಗಬಹುದು. ಸುಪ್ರೀಂ ಕೋರ್ಟ್ ನಲ್ಲಿ 10-10:30ಗೆ ಇಮಿಡಿಯೇಟ್ ಒಂದು ಅಪೀಲ್ ಅನ್ನ ಹಾಕೊಂಡು ಪರ್ಮಿಷನ್ ಅನ್ನ ಕೇಳ್ಕೊಳ್ಬಹುದು, ಅವಕಾಶ ಇದೆ ಅದಕ್ಕೆ. ನೋಡೋಣ, janardhan reddy ಅವರ ಪರ ವಕೀಲರು ಇದಕ್ಕೆ ಏನಾದ್ರೂ ಅವಕಾಶ ಕೊಡ್ತಾರ ಅಥವಾ janardhan reddy ಅವರಿಗೇನೆ ಇಚ್ಛಾಶಕ್ತಿ ಇದೆಯಾ ಇಲ್ವಾ ಅನ್ನೋದನ್ನ ಕಾದ್ ನೋಡೋಣ. Thank you Veeresh ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದೆ, ಎಲ್ಲಾ ಕಡೆಯೂ ಕೂಡ ವೋಟಿಂಗ್ ಚೆನ್ನಾಗಿ ನಡೀತಾ ಇದೆ, ಪರ್ಸೆಂಟೇಜ್ ಕೂಡ ನಡೀತಾ ಇದೆ. ಇದು ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ, ಆದರೆ ದೇಶದಲ್ಲಿ ಮೂರನೇ ಹಂತದ ಮತದಾನ ನಡೀತಾ ಇದೆ, ಪ್ರಕ್ರಿಯೆ ನಡೀತಾ ಇದೆ, ಎಲ್ಲರೂ ಕೂಡ ವೋಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಎಸ್ ಸಭಾ.
ಎಸ್, ಮತ್ತೊಂದು Karnataka ದಲ್ಲಿ ಹೊಸ ಮತದಾರರೇನಿದ್ದಾರೆ, 14 ಲಕ್ಷ ಮತದಾರರು ಈ ಎರಡನೇ ಹಂತದಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಬಿಎಸ್ ಯಡಿಯೂರಪ್ಪನವರು ಕೂಡ ಮತದಾನ ಮಾಡೋಕಿನ ಮುಂಚೆ ಅವರು ದೇವರ ದರ್ಶನ.